ಎಲ್ರಿಗೂ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಮತ್ತು ಗಣೇಶ ಎಲ್ಲರ ಮನೋಭಿಲಾಷೆಗಳನ್ನು ಕೂಡ ಈಡೇರಿಸಲಿ. ಎಲ್ಲರ ಅಭಿವೃದ್ಧಿಗೆ, ದೇಶದ ಅಭಿವೃದ್ಧಿಗೆ ಯಾವುದಾದರೂ ಕೂಡ ತೊಡಕುಗಳಿದ್ದರೆ ಆ ಗಣಪತಿ ಆ ವಿಘ್ನಗಳನ್ನು ವಿನಾಶ ಮಾಡಿಸಿ ನಮ್ಮನ್ನೆಲ್ಲರನ್ನು ಕೂಡ ಕಾಪಾಡಲಿ, ಆಶೀರ್ವಾದ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಇಂದು ಎಲ್ಲೆಡೆ ಗೌರಿ ಹಬ್ಬದ ಸಂಭ್ರಮ. ಶಿವಮೊಗ್ಗ ನಗರದ ರಾಮಣ್ಣ ಶೆಟ್ಟಿ ಪಾರ್ಕ್ ಹಾಗೂ ಗಾಂಧಿ ಬಜಾರ್ನಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನಗಳಲ್ಲಿ ಗೌರಿ ಹಬ್ಬದ ಪ್ರಯುಕ್ತ ಮಂಗಳ ಗೌರಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜಿಸಲಾಯಿತು.
ಕೈ ಮಾಡಬೇಡಿ.
ಸುಮಂಗಲಿಯರು, ಅದರಲ್ಲೂ ವಿಶೇಷವಾಗಿ ಹೊಸದಾಗಿ ಮದುವೆಯಾದವರು ಮಂಗಳಗೌರಿ ಅಮ್ಮನವರ ದರ್ಶನ ಪಡೆದು ಬಾಗಿನ ನೀಡಿ ವಿಶೇಷವಾಗಿ ಪೂಜೆ ಸಲ್ಲಿಸಿದರು. ಮುತ್ತೈದೆಯರು ಸುಮಂಗಲಿ ಸಂಕೇತವಾದ ಅರಿಶಿನ ಕುಂಕುಮ ನೀಡಿ ಪರಸ್ಪರ ಗೌರಿ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು.
ಇಲ್ಲಿ ತುಂಬ ಚೆನ್ನಾಗೆ ಏನು ಗೌರಿ ಗಣೇಶ ಹಬ್ಬ ಎರಡನ್ನೂ ಆಚರಿಸ್ತಾರೆ. ಅದರಲ್ಲೂ ಗೌರಿ ಅಂತೂ ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗೇನೆ ಆಚರಣೆ ಮಾಡ್ತಾರೆ, ತುಂಬ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ನಂದು ಮದುವೆಯಾಗಿ ಎರಡನೇ ವರ್ಷ. ಪ್ರತಿ ವರ್ಷನೂ ಹೀಗೆ ತುಂಬ ವಿಜೃಂಭಣೆಯಿಂದ ಹಿಂಗೆ ಜನ ಸೇರಿಕೊಂಡು ಎಲ್ಲ ಮುತ್ತೈದೆಯರು ಬಂದು ಬಾಗ್ನ ಕೊಟ್ಟು ಎಲ್ಲ ಇದೇ ರೀತಿ ಆಚರಣೆ ಮಾಡ್ತಾರೆ ಅಂತ ನಮ್ಮ ಅತ್ತೆ ಹತ್ರ ಕೇಳ್ಪಟ್ಟಿದ್ದೀನಿ. ನಾದ್ನಿ ಆಗಲಿ, ನಮ್ಮ ಅತ್ತೆ, ನಾವು ಎಲ್ಲರೂ ಒಟ್ಟಿಗೆ ಕೂಡಿ ಈ ಹಬ್ಬನ ಆಚರಣೆ ಮಾಡ್ತೀವಿ ಪ್ರತಿ ವರ್ಷನೂ. ಹಾಗೆ ಈ ವರ್ಷನೂ ಕೂಡ ಬಾಗ್ನ ಕೊಡೋಕೆ ಅಂತ ಬಂದು ತಾಯಿ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಮೇಡಮ್, ಹೇಗೆ ಅನಿಸ್ತು ಮೇಡಮ್ ಈ ಹಬ್ಬ ಆಚರಣೆ ಮಾಡೋದ್ರಿಂದ ನಿಮಗೆ?
ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷನೂ ಈ ಥರ ಶ್ರಾವಣ ಮಾಸದಲ್ಲಿ ಎಲ್ಲರೂ ಜೊತೆ ಕೂಡ್ಬಿಟ್ಟು ಹಬ್ಬ ಆಚರಿಸೋದು ವರ್ಷಕ್ಕೊಂದ್ಸತಿ ಎಲ್ಲರಿಗೂ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಸಂಪ್ರದಾಯ ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕಲ್ಲ, ಅದು ಮಾಡ್ಕೊಂಡು ಹೋದರೆ ನಮ್ಮ ಮುಂದಿನ ಪೀಳಿಗೆಗೂ ಇನ್ನೂ ಎಕ್ಸಾಂಪಲ್ ಆಗಿ ಚೆನ್ನಾಗಿ ಉಳಿಯುತ್ತೆ. ಅವ್ರಿಗೂ ನಾವು ಫಾಲೋ ಮಾಡೋಕೆ ಹೇಳ್ಕೊಟ್ರೆ ನಮ್ಮ ಏನಂತಾರೆ ಫ್ಯೂಚರ್ ಚೆನ್ನಾಗಿರುತ್ತೆ.
ಬಾಗಿನದ ವಿಶೇಷತೆ ಏನು ಮೇಡಮ್? ಅದ್ರೊಳಗೆ ಏನೇನು ಇರ್ತವೆ?
ಬಾಗ್ನ ಅಂತಂದ್ರೆ ಅದು ಶ್ರೇಷ್ಠ. ಮುತ್ತೈದೆಯರಿಗೆ ಏನು ಅರ್ಶಿನ, ಕುಂಕುಮ, ಬಳೆ, ಆಮೇಲೆ ಈ ಥರ ತರಕಾರಿ, ಹಣ್ಣುಗಳು, ಮತ್ತೆ ಫಲ ಏನಂತ ಹೇಳ್ತಾರೆ ಅದು, ಜೊತೆಗೆ ನಾವೇನಾರೆ ಈ ಕರ್ಜಿಕಾಯಿ, ಚಕ್ಲಿ, ಈ ಥರ ಏನೇನು ಮಾಡಿರ್ತೀವಿ ದೇವಿಗೆ ಎಲ್ಲ ಅವಳಿಗೆ ಖುಷಿ ಪಡ್ಸೋಕ್ಕೋಸ್ಕರ ಎಲ್ಲದನ್ನು ಕೊಟ್ಟು ಮಾಡಿ, ಅವಳು ಒಂದು ಮುತ್ತೈದೆ, ನಾವು ಒಂದು ಮುತ್ತೈದೆ, ಇಬ್ಬರು ಕೂಡಿ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ತಗೊಂಡು ಅವಳಿಗೂ ಎಲ್ಲ ರೀತಿ ನೈವೇದ್ಯ ಮಾಡಿ ತುಂಬ ಬಾಗ್ನ ಕೊಟ್ಟು ಆಶೀರ್ವಾದ ತಗೋ.